ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಮಸ್ಕಾರ ಮೈಸೂರು. ಇತ್ತೀಚೆಗೆ ಮೈಸೂರಿನಲ್ಲಿ ಒಂದು ಘೋರವಾದ ಘಟನೆ ನಡೆದಿದೆ. ನೂರಾರು ವರ್ಷಗಳ 40 ಮರಗಳನ್ನು ಏಕಾಏಕಿ ಮಧ್ಯರಾತ್ರಿಗೆ ಯಾರಿಗೂ ತಿಳಿದಿರೋ ಹಾಗೆ ಕಟ್ ಮಾಡಿದ್ದಾರೆ. ಮಧ್ಯರಾತ್ರಿ ನಡೆಯುವಂಥ ಕೆಲಸಗಳೆಲ್ಲ ಎಂಥವು ಅಂತ ಹೇಳಿದ್ರೆ, ಎಲ್ಲ ಅನೈತಿಕ ಮತ್ತು ಅನ್ಯಾಯದ ಕೆಲಸಗಳೇ ನಡೆಯೋದು. ಕಟ್ ಮಾಡೋರ್ಗೂ ಗೊತ್ತಿತ್ತು ನಾವು ಮಾಡ್ತಾ ಇರೋದು ತಪ್ಪು ಅಂತ. ಆದರೆ ಅದು ಯಾವ ಒಂದು ಒತ್ತಡಕ್ಕೆ ಮಣಿದೋ ಅಥವಾ ಇನ್ಯಾವ ಸ್ವಾರ್ಥ ವಿಚಾರಕ್ಕೆ ಅವರು 40 ಮರಗಳನ್ನ ಕಡಿದ್ರೋ ಗೊತ್ತಾಗಿಲ್ಲ. ನೂರಾರು ವರ್ಷಗಳಿಂದ ಇದ್ದಂಥ ಆ ಮರಗಳನ್ನ ಕಡ್ದಿರೋ ಈ ಒಂದು ವಿಚಾರಕ್ಕೆ ವಿರೋಧಿಸಿಸ್ತಾ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಡೈರೆಕ್ಟ್ ಆಕ್ಷನ್ ಮೂಲಕ 40 ಮರಗಳ ಏನು ಕಡ್ದಿದ್ದಾರೆ, ಅದರ ಪಕ್ಕದಲ್ಲಿ 40 ಮರಗಳನ್ನು ನೆಡುವಂಥ ಕೆಲಸನ ನಾಳೆ ಬೆಳಗ್ಗೆ 9:30ಗೆ SP office ಹತ್ರ ಮಾಡ್ತಾ ಇದ್ದೀವಿ. ನನ್ನ ಮೈಸೂರನ್ನು ಮತ್ತು ನನ್ನ ಮಕ್ಕಳ ಭವಿಷ್ಯವನ್ನು ಕಾಪಾಡೋಕ್ಕೋಸ್ಕರ ನಾನು ಇದನ್ನು ಮಾಡ್ತಾ ಇದ್ದೀನಿ. ನಿಮಗೂ ಈ ಮೈಸೂರಿನ ಮೇಲೆ, ಭೂಮಿ ಮೇಲೆ ಮತ್ತು ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು ಅಂತ ನಿಮಗೂ ಅನ್ಸಿದ್ರೆ ಬನ್ನಿ, ಕೈ ಜೋಡಿಸಿ ನಾವೆಲ್ಲ ಸೇರಿಕೊಂಡು ಒಟ್ಟಾಗಿ ಮರ ನೆಡೋಣ. ಮೈಸೂರನ್ನ ಕಾಪಾಡೋಣ, ಈ ದೇಶವನ್ನು ಕಾಪಾಡೋಣ, ಈ ಭೂಮಿಯನ್ನು ಕೂಡ ಕಾಪಾಡೋಣ. ಬರ್ತೀರಾ ಅಲ್ವಾ?